ದಿನಪೂರ್ತಿ V I P ಗಳಿಗೆ ಪಾಸುಗಳನ್ನ ಕೊಡುವಂತದ್ರಿಂದ ನಿಜವಾಗಿ ಸಾರ್ವಜನಿಕರಿಗೆ ಬಹಳ ಅದು ಆ, ಆ, ಅಗೌರವ ಆಗುತ್ತೆ ಮತ್ತು ಅನಾನುಕೂಲ ಆಗುತ್ತೆ. ಹಾಗಾಗಿ ಅನಿವಾರ್ಯ ಇದ್ದಂತ ಪ್ರಸಂಗದಲ್ಲಿ ದಿನದಲ್ಲಿ ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆಗೆ ಮಾತ್ರ ಈ ಗೋಲ್ಡ್ ಕಾರ್ಡ್ ಅಂತ ಅವ್ರು ಏನ್ ಮಾಡಿ ಮಾಡಬೇಕು ಅಂತ ಹೊರಟಿದ್ದಾರೆ, ಆ, ಅದಕ್ಕೆ ದಿನದಲ್ಲಿ ಒಂದು ಮೂರು ಗಂಟೆ ಮಾತ್ರ ಸಮಯ ನಿಗದಿ ಮಾಡಬೇಕು, ದಿನ ಪೂರ್ತಿ ಬಿಡಬಾರದು ಅದಕ್ಕೆ. ಸೊ ಯಾರಾದ್ರೂ ಬರ್ಬೇಕಿದ್ರೆ ಅವ್ರು ಆ ಅವಧಿಯಲ್ಲಿ ಬಂದು ಬೇಕಾದ್ರೆ ಆ, ಪಡ್ಕೊಂಡು ಹೋಗ್ಲಿ. ಯಾಕಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇವೆಲ್ಲ ಆ, ನಮ್ಗೆ ಒಂದು ರೀತಿ ಆ, ಈ ನಮ್ಮ ಸಂಸ್ಕೃತಿ ಆಗ್ಬಿಟ್ಟಿದೆ. ಇವೆಲ್ಲ ವಿ ಐ ಪಿ ಕಲ್ಚರ್ ಅನ್ನ ನಾವು ಆ, ಸಂಪೂರ್ಣವಾಗಿ ಕಿತ್ತಾಕಕ್ಕೂ ಕಷ್ಟ. ಆದ್ರೆ ಇದ್ರೆ ಒಂದು ವಿದಿನ್ ಒಂದು ಲಿಮಿಟ್ ಅಲ್ಲಿ ಇರಬೇಕು, ಒಂದು ದಿನದಲ್ಲಿ ಒಂದು ಮೂರು ಗಂಟೆ ಒಳಗಡೆ ಇರಬೇಕು. ಹಾಗೆ ಏನು ಪ್ರೋಟೋಕಾಲ್ ಅಂತ ಹೇಳಿ ಆ, ಮಂತ್ರಿಗಳಿರುವಂತವ್ರು, ನ್ಯಾಯಮೂರ್ತಿಗಳು ಇರುವಂತವ್ರು ದಿನದಲ್ಲಿ ಯಾವಾಗ ಬೇಕಾದ್ರೂ ಬರ್ಬೇಕು, ಬರ್ಬೋದು. ಯಾವಾಗ ಬಂದ್ರು ಕೂಡ ಅವರಿಗೆ ಎಸ್ಕಾರ್ಟ್ ಸಮೇತ ಗಾಡಿಯನ್ನ ದೇವಸ್ಥಾನದವರೆಗೂ ತಗೊಂಡು ಹೋಗ್ಬೇಕು. ಇದರಿಂದ ಪೊಲೀಸ್ನವ್ರಿಗೂ ಬೇರೆ ಕೆಲಸ ಮಾಡಕ್ಕಾಗಲ್ಲ, ಆ ಜನಗೂ ಕೂಡ ಇದರಿಂದ ತೊಂದರೆ. ಹಾಗಾಗಿ ಆ, ನಾನು ಆ, ಸಲಹೆಯನ್ನ ಕೊಟ್ಟಿದ್ದೇನೆ. ಅದಕ್ಕೂ ಕೂಡ ಈ ಪ್ರೋಟೋಕಾಲ್ ಅಂದ್ರೆ ಮಂತ್ರಿಗಳು, ಶಾಸಕರು ಮತ್ತು ಆ, ನ್ಯಾಯಮೂರ್ತಿಗಳು ಈ ತರ ಅದಕ್ಕೆ ಮೇಲ್ಪಟ್ಟಂತವ್ರು ಬರುವಾಗ ದಿನದಲ್ಲಿ ಅದಕ್ಕೂ ಒಂದು ಎರಡು ಗಂಟೆ ಮಾತ್ರ ನಿಗದಿ ಮಾಡಿ, ಆ ಎರಡು ಗಂಟೆಯಲ್ಲಿ ಮಾತ್ರ ಅವರಿಗೆ ಸೌಲಭ್ಯ ಮಾಡಿಕೊಡ್ತಕ್ಕಂಥದ್ದು. ಮತ್ತು ಅವರ ಗಾಡಿ ದೇವಸ್ಥಾನದವರೆಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆಲ್ಲಾದ್ರೂ ಒಂದು ಲೊಕೇಶನ್ ಅನ್ನ ಫಿಕ್ಸ್ ಮಾಡಿ ಅವರ ಸ್ವಂತ ಗಾಡಿಯಲ್ಲಿ ಅಲ್ಲಿಗೆ ಬಂದು, ಅಲ್ಲಿಂದ ನಮ್ಮ ಗೌರ್ಮೆಂಟ್ ಒಂದು ಟಿ ಟಿ ಗಾಡಿಯನ್ನ ಅರೇಂಜ್ ಮಾಡಿ ಅದರಲ್ಲಿ ಕರ್ಕೊಂಡು ಬಂದು ದರ್ಶನ ಮಾಡಿಸಿ ಕ- ವಾಪಸ್ ಕರ್ಕೊಂಡು ಹೋಗಿ ಆ, ಅವರ ಗಾಡಿವರೆಗೆ ಬಿಡ್ತಕ್ಕಂತಹದ್ದು ಒಂದು ಸಲಹೆಯನ್ನ ಕೊಟ್ಟಿದ್ದೇನೆ.